ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಸಮಸ್ತ ನಾಡಿನ ಜನತೆಯು ಸಹ ಎಲ್ಲರೂ ಸಹ ಶುದ್ಧ ನೀರನ್ನು ಕುಡಿಯುವ ನಿಟ್ಟಿನಲ್ಲಿ ಸರ್ಕಾರ ಒಂದು ವಿನೂತನವಾದ ಖಾಸಗಿ ಭಾಗಿತ್ವದಲ್ಲಿ ಒಂದು ಯೋಜನೆಯನ್ನು ಹಮ್ಮಿಕೊಳ್ಳಲಿ. ಈ ಒಂದು ಈ ಒಂದು ಯೋಜನೆಯನ್ನು ಅಜ್ಜ ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಸಿರಿ ಎಂಬ ಒಂದು ವಾಟರ್ ಸಂಸ್ಥೆಗೆ ನೀಡಲಾಗಿದ್ದು, ಇದು ಸಿರಿ ಜೀವಜಲ ಎಂಬ ಹೆಸರಿನಲ್ಲಿ ಎಲ್ಲರಿಗೂ ಸಹ ಒಂದು ಸುಮಾರು ಇಪ್ಪತ್ನಾಲ್ಕು ಜಿಲ್ಲೆಗಳ ಇಪ್ಪತ್ನಾಲ್ಕು ಕಡೆಗಳಲ್ಲಿ ಈ ಒಂದು ಯೋಜನೆ ಘಟಕವನ್ನು ತೆರೆಯಲಾಗ್ತಿದೆ. ಒಂದು ಘಟಕವನ್ನು ಅಜ್ಜಂಪುರ ಸಮೀಪದ ಅತ್ತಿಮಗ್ಗೆ ಗ್ರಾಮದಲ್ಲಿ ಸುಮಾರು ಆರು ಲಕ್ಷ ವೆಚ್ಚದಲ್ಲಿ ನಿರ್ಮಾಣವಾದಂತಹ ಶುದ್ಧ ನೀರಿನ ಘಟಕವನ್ನು ಶಾಸಕರಾದ ಜಿ ಎಚ್ ಶ್ರೀನಿವಾಸ್ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಯುವವಾದಂತಹ ವಿಜಯಕುಮಾರ್ ಅವರು, ನೀಲಾಂಬಿಕೆ ಅವರು, ಸುನಿಲ್ ಅವರು ಮತ್ತಿತರರು ಸಹ ಈ ಸಮಾರಂಭದಲ್ಲಿ ಭಾಗಿಯಾಗಿದ್ದ ಚಿತ್ರ ನೀಡುತ್ತಿದ್ದೇವೆ. ಶುದ್ಧ ನೀರಿನ ಜಲವನ್ನು ಎಲ್ಲರೂ ನಿಟ್ಟಿನ ಕುಡಿಯಬೇಕು ನಿಟ್ಟಿನಲ್ಲಿ ಸಿರಿ ಜೀವ ಜೀವಜಲ ಎಂಬ ವಿನೂತನವಾದ ಶುದ್ಧ ಘಟಕವನ್ನು ಶಾಸಕರು ಉದ್ಘಾಟನೆ ಮಾಡಿದ್ದಾರೆ. ನೋಡಿ, ನಾವು ನೆಟ್ಟಿಗಿರೋರೇ ಅಂದರೆ ಕೈಕಾಲುಗಳು ಗಟ್ಟಿಮುಟ್ಟಾಗಿರೋರೇ ನಡೆದಾಡೋದು ಕಷ್ಟ. ಅದರಲ್ಲೂ ಸಹ ಅಂಗವಿಕಲರು ಸಹ ಯಾವ ರೀತಿ ಓಡಾಡಬೇಕು ನೀವೇ ಊಹಿಸ್ಕೊಳ್ಳಿ. ಸೊ ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂಗವಿಕಲರ ಒಂದು ವೈಫಲ್ಯದಿಂದ ಕಾಣ್ತಿದ್ದಂತಹ ವಿದ್ಯಾರ್ಥಿಗಳಿಗೆ ಒಂದು ಅಂದರೆ ವಿಶೇಷವಾಗಿ ವಿಶೇಷ ಮಕ್ಕಳಿಗೆ ಸರ್ಕಾರವು ತ್ರಿಚಕ್ರ ವಾಹನ ನೀಡುವ ಮೂಲಕವಾಗಿ ಅವರಿಗೆ ಉತ್ತೇಜನವನ್ನು ನೀಡಿದೆ. ನಾವು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಇಂದು ಹಮ್ಮಿಕೊಂಡಿದ್ದಂತಹ ಬುಕ್ಕಾಂಬುದಿಯ ಒಂದು ಗ್ರಾಮದಲ್ಲಿ ಒಂದು ಕಾ ವಿವಿಧ ಕಾರ್ಯಕ್ರಮಗಳಲ್ಲಿ ಒಂದು ಸುತ್ತಮುತ್ತಲಿನ ಇರತಕ್ಕಂತಹ ಅಂಗವಿಕಲರಿಗೆ ವಿಚೇತನರಿಗೆ ಒಂದು ದ್ವಿಚಕ್ರ ತ್ರಿಚಕ್ರ ವಾಹನವನ್ನು ಆಯ್ಕೆಯಾದ ತ್ರಿಚಕ್ರ ಎಂಟು ಜನ ವಿದ್ಯಾ ಇವರಿಗೆ ಒಂದು ಆಯ್ಕೆಯಾದ ಇವರಿಗೆ ಸ್ಕೂಟಿಯನ್ನು ನೀಡ್ತಿರೋ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಸರ್ಕಾರದಿಂದ ಆಯ್ಕೆಯಾದಂತಹ ಎಂಟು ಜನ ಅಂಗವಿಕಲರು ಈ ಒಂದು ಫಲಾನುಭವಿಗಳಾಗಿದ್ದಾರೆ. ಇದಕ್ಕೆ ಹರ್ಷವನ್ನು ಸಹ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಶಾಸಕರಾದ ಜಿ ಎಚ್ ಶ್ರೀನಿವಾಸ್ ಅವರಿಗೆ ಕೀಯನ್ನು ಹಸ್ತಾಂತರ ಮಾಡುವುದರ ಮೂಲಕವಾಗಿ ನಿಮ್ಮ ಏಳಿಗೆಗೆ ನಾವು ನಮ್ಮ ಸರ್ಕಾರ ಸದಾ ಇದೆ ಇದೆ ಎಂದು ಹೇಳುವುದರ ಮೂಲಕವಾಗಿ ಅವರಿಗೆ ಒಂದು ಆಶೀರ್ವಾದ ಮಾಡುವುದರ ಮೂಲಕವಾಗಿ ಎಲ್ಲರೂ ಸಹ ಹೆಲ್ಮೆಟ್ ಹಾಕ್ಕೊಂಡು ಗಾಡಿಯನ್ನು ನಿಧಾನಗತಿಯಲ್ಲಿ ಸಾಗಿ ಎಂದು ಹೇಳಿದ್ದಾರೆ. ಇದಕ್ಕೆ ಒಂದು ಫಲಾನುಭವಿಗಳು ಯಾವ ರೀತಿಯಾಗಿ ಈ ರೀತಿ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆಂದರೆ ನಮಗೆ ನಾನು ಅಂಗವಿಕಲಾಗಿದ್ದೇನೆ, ನನಗೆ ಕಾಲೇಜಿಗೆ ಹೋಗೋಕೆ ತುಂಬ ಕಷ್ಟ ಅಂತ ದಿವ್ಯ ದಿವ್ಯ ಅವರು ಹೇಳಿದ್ದಾರೆ.
ಈಗ ನಿಮಗೆ ಸರ್ಕಾರದಿಂದ ಒಂದು ಬೈಕ್ ಕೊಟ್ಟಿದ್ದಾರೆ, ಯಾವ ರೀತಿ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀರಾ?
ಹಾ, ಅವ್ರಿಗೆ ನಾನ್ ತುಂಬಾ ಕೃತಜ್ಞ ಚಿರಋಣಿಯಾಗಿರ್ತೀನಿ. ಯಾಕಂದ್ರೆ ನಮ್ದು ಒಂದು ಕುಗ್ರಾಮ ಒಡರಳ್ಳಿ, ನಾವ್ ಮೂರ್ ಕಿಲೋಮೀಟರ್ ನಡೆದ್ ಬರ್ಬೇಕಿತ್ತು. ಈಗ ಆ, ಇದು ಇದ್ರಿಂದ ಈ ಕೊಟ್ಟಿರೋ ಬೈಕಿಂದ ನಮ್ಗೆ ಹೆಲ್ಪ್ ಆಗುತ್ತೆ.
ನೀವೇನ್ ಮಾಡ್ತೀರಾ?
ಡಿಗ್ರಿ ಮಾಡ್ತಾ ಇರೋದು.
ಇವ್ರಿಗೆ ಏನ್ ಹೇಳ್ತೀರಾ ಶಾಸಕರಿಗೆ ಆ ಥರ?
ಅವ್ರಿಗ್ ನಾನ್ ಏನ್ ಹೇಳಿ?
ಯಾವತ್ತೂ ಮರೆಯಲ್ಲ.
ಇಲ್ಲ ಸರ್,
ಈಗ ಶಾಸಕರಿಗೆ ಏನ್ ಹೇಳ್ತೀರಪ್ಪ?
ಅವ್ರಿಗೆ ನಾನ್ ಚಿರಋಣಿ ಆಗಿರ್ತೀನಿ ಸರ್. ಅವ್ರು ನಮ್ಗೆಲ್ಲ ದೇವರಿದ್ದಂಗೆ ಸರ್. ಯಾಕಂದ್ರೆ ಈಗ ಕುಗ್ರಾಮದಿಂದ ನಾವು ಮೂರ್ ಕಿಲೋಮೀಟರ್ ನಡೆದ್ ಬರೋದು ತುಂಬಾ ಕಷ್ಟ ಇತ್ತು. ನಾನ್ ಡೈಲಿ ನಡೆದ್ ಬರೋದ್ ನೋಡಿ ಆ ಸರ್ ಹತ್ರ ಹೋಗಿ ಅಪ್ಲಿಕೇಶನ್ ಹಾಕ್ತೀನಿ ಸರ್ ಅಂತ ಕೇಳ್ದೆ. ಅಪ್ಲಿಕೇಶನ್ ಹಾಕು, ಅಲ್ಲಿ ಹೋಗು ಅಂತ ಎಲ್ಲ ಹೇಳಿ ಅಕ್ರಮ್ ಭಾಷಾ ಸರ್ ಕಳ್ಸಿದ್ರು. ನಾನು ಹೋಗಿ ಅಪ್ಲಿಕೇಶನ್ ಹಾಕ್ದೆ, ಇದರಿಂದ ನಂಗೆ ಸಿಕ್ತು. ಅದಕ್ಕೆ ನಾನು ಚಿರಋಣಿ ಆಗಿರ್ತೀನಿ ಸರ್.
ರೀತಿಯಾದ ಉತ್ತಮ ಕೆಲಸಗಳನ್ನು ನಾವು ಮಾಡಬೇಕು. ಏಕೆಂತಂದರೆ ನಿಜವಾದ ಅಂಗವಿಕಲರನ್ನು ಚೂಸ್ ಮಾಡಿ ಅವರಿಗೆ ಒಂದು ಯಾವುದೇ ವಸ್ತುಗಳನ್ನು ನೀಡಿದಾಗ ಅದು ಸಾರ್ಥಕತೆಯ ಬದುಕನ್ನು ಸಾಕ್ತಿದೆ ಎಂಬುದಕ್ಕೆ ಇದು ನಿಟ್ಟಿನ ಉದಾಹರಣೆ. ಯಾಕೆಂತಂದರೆ ಆ ಮಗು ಡಿಗ್ರಿ ಆಗಿರೋ ಸಹ ನಡ್ಕೊಂಡು ಬರ್ತಾ ಇತ್ತು ಮೂರು ಕಿಲೋಮೀಟ್ರು. ಇದನ್ನು ಗುರುತಿಸಿದಂಥ ಶಾಸಕರಿಗೆ ನಾವು ಧನ್ಯವಾದ ಧನ್ಯವಾದಗಳು ಹೇಳ್ತೇವೆ. ಅವರು ಶಾಸಕರನ್ನು ನಾವು ದೇವರ ರೀತಿಯಲ್ಲಿ ಕಾಣ್ತಿದ್ದೇವೆ ಅಂತ ಹೇಳಿದ್ದಾರೆ. ಇದು ಒಂದು ರೀತಿಯ ಉತ್ಪ್ರೇಕ್ಷೆಯ ಮಾತು. ಇದೇ ಸಂದರ್ಭದಲ್ಲಿ ನೂತನವಾಗಿ ಹದಿನೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಅನ್ನದಾಸೋಹ ಭವನವನ್ನು ಶಾಸಕರಾದ ಜಿ ಎಚ್ ಶ್ರೀನಿವಾಸರು ಲೋಕಾರ್ಪಣೆ ಮಾಡಿದ. ನಾವು ಕಾಣ್ತಿರುವುದು ಬುಕ್ಕಾಂಬುದಿಯ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ನಿರ್ಮಾಣವಾದ ಅನ್ನದಾಸೋಹ ಒಂದು ಭವನವನ್ನು ನಾವು ಚಿತ್ರದಲ್ಲಿ ಈ ಒಂದು ಭವನಕ್ಕೆ ಸರಿಸುಮಾರು ಹದಿನೇಳು ಲಕ್ಷ ವ್ಯಯ ಮಾಡಿದ್ದಾರೆ. ಅದರ ಒಳನೋಟವನ್ನು ಯಾವ ರೀತಿ ಇದೆ ಅಂತ ನೋಡೋದಾದರೆ ಇದು ದಾಸೋಹ ಭವನ ಆಗಿದ್ದು ಇದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತದೆ. ಈ ಒಂದು ಭವನದಲ್ಲಿ ಎಲ್ಲ ರೀತಿಯ ಒಂದು ಉತ್ತಮ ರೀತಿಯ ಕೆಲಸಗಳನ್ನು ಮಾಡಬಹುದಾಗಿದೆ. ಅದೇ ರೀತಿ ಯಾವ ರೀತಿಯಾಗಿ ಒಳಗಡೆ ಒಂದೊಂದು ಇದನ್ನು ಮಾಡಬೇಕು ನೋಡೋದಾದರೆ ಇದು ನೋಡಿ, ಹನ್ನೊಂದು ಲಕ್ಷ ರೂನಲ್ಲಿ ವೆಚ್ಚದಲ್ಲಿ ನಿರ್ಮಾಣವಾದಂತಹ ಒಂದು ಭವನ. ಎರಡು ಕೊಠಡಿ ಇದ್ದಾವೆ, ಒಂದು ಮೇಲ್ಛಾವಣಿ ಇದೆ. ಆದರೆ ಇದು ಒಟ್ಟಾರೆ ಹಾಗೆ ಒಂದು ನೀರಿನ ಟ್ಯಾಂಕನ್ನು ಇದು ಮಾಡಿದ್ದಾರೆ. ಹಾಗೆ ಒಂದು ನೀರು ಹೋಗಲಿಕ್ಕೆ ಅಡುಗೆ ಮಾಡಿದ ಸಂದರ್ಭದಲ್ಲಿ ಒಟ್ಟಾರೆಯಾಗಿ ಆ ಒಂದು ಬುಕ್ಕಾಮುದಿಯಲ್ಲಿ ಸುಮಾರು ಹದಿನೇಳು ಲಕ್ಷ ಒಂದು ವೆಚ್ಚದಲ್ಲಿ ನಿರ್ಮಾಣವಾದಂತಹ ಒಂದು ದಾಸೋಹ ಭವನವನ್ನು ಶಾಸಕ ನಿರ್ವಹಣೆಯನ್ನು ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಆದಂತಹವರು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕಾಗಿದೆ. ಯಾಕೆಂತಂದರೆ ಇದು ಹದಿನೇಳು ಲಕ್ಷದಲ್ಲಿ ನಿರ್ಮಾಣವಾದಂತಹ ಒಂದು ದಾಸೋಹ ಭವನ ಆಗಿದೆ. ಇದರ ನಿರ್ವಹಣೆಯನ್ನು ಅಲ್ಲಿಯ ಪಿ ಡಿ ಒ ಆದಂಥ ಸುರೇಶ್ ಅವರು ನಿರ್ವಹಣೆ ಮಾಡಬೇಕಾಗ್ತದೆ. ಸಂದರ್ಭದಲ್ಲಿ ಸ್ವಸಹಾಯ ಸಂಘಗಳ ಉತ್ಪನ್ನಗಳ ಮಾರಾಟ ಮಳಿಗೆಯನ್ನು ಸಹ ಎಲ್ಲ ಆ ಅಜ್ಜಂಪುರ ತಾಲೂಕಿನ ಎಲ್ಲ ಸ್ವಸಹಾಯ ಸಂಘಗಳ ಒಂದು ಮಹಿಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಚಿತ್ರದಲ್ಲಿ ನೋಡ್ತಾ ಇದ್ದೇವೆ. ಸ್ವಸಹಾಯ ಸಂಘಗಳ ವಸ್ತುಗಳ ಉತ್ಪನ್ನಗಳ ಮಾರಾಟ ಮಳಿಗೆಯನ್ನು ಪ್ರತಿಯೊಂದು ಮಹಿಳೆಯರು ಸಹ ಪ್ರತಿಯೊಂದು ಸ್ವಸಹಾಯ ಸಂಘಗಳು ಸಹ ಹಮ್ಮಿಕೊಂಡಿದ್ದಾರೆ. ಈ ಚಿತ್ರದಲ್ಲಿ ಒಂದು ಖಾದ್ಯತೆಗಳಿರ್ಬೋದು ಅಥವಾ ತಿಂಡಿ ತಿನಿಸುಗಳಿರ್ಬೋದು, ಬಟ್ಟೆಗಳಿರ್ಬೋದು, ತಾವೇ ಮಾಡಿದಂತಹ ಒಂದು ಫ್ಲವರ್ಸ್ ಇರ್ಬೋದು, ಹಾಗೆ ರೊಟ್ಟಿ, ಹಾಗೆ ಒಂದು ಬ್ಯಾಗ್ಗಳನ್ನಿರ್ಬೋದು, ಒಟ್ಟಾರೆ ತಿಂಡಿ ತಿನಿಸುಗಳು ನೋಡಿ ಬಟ್ಟೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಹಾಗೆ ಒಂದು ತಿನ್ನುವಂಥ ವಸ್ತುಗಳು ಚುರುಮುರಿ, ಖಾರ ಏನಾರು ಇರ್ಬೋದು, ಹಾಗೆ ಒಂದು ಹಣ್ಣು ಹಂಪಲುಗಳನ್ನು ತಾವೇ ಬೆಳೆದಂಥ ಹಣ್ಣು ಹಂಪಲುಗಳನ್ನು ಇಲ್ಲ ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ. ಹಾಗೆ ಅದೇ ರೀತಿಯಲ್ಲಿ ಮಹಿಳೆಯರು ತಮ್ಮ ಕೈ ಚಳಕವನ್ನು ತೋರಿದಂಥ ಬುಟ್ಟಿ ಬ್ಯಾಗ್ಗಳನ್ನು ಈ ಚಿತ್ರದಲ್ಲಿ ವಿಶೇಷ ರೀತಿಯಲ್ಲಿ ಎಲ್ಲರನ್ನು ಸಹ ಆಕರ್ಷಣೆ ಮಾಡೋದು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಹಾಗೆಯೇ ತಮ್ಮ ತಮ್ಮ ತಾವೇ ತಯಾರು ಮಾಡಿದಂತಹ ಒಂದು ಮುದ್ದೆ ಇರೋ ಇರ್ಬೋದು, ಕಡಗೋಲು ಇರ್ಬೋದು, ಮುಂತಾದ ವಸ್ತುಗಳನ್ನು ಮಹಿಳೆಯರು ಪ್ರದರ್ಶನ ಮಾಡ್ತಿದ್ದಾರೆ. ಏಕೆಂದರೆ ತಮ್ಮ ಸ್ಥಳೀಯ ಸಿಗುವಂಥ ಮರದ ತುಂಡುಗಳಲ್ಲಿ ತಾವೇ ತಯಾರು ಮಾಡಿರುವಂಥ, ಅಂದರೆ ಮಾಡಿದಂಥ ಒಂದು ವಸ್ತುಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಿರೋದು ಮತ್ತು ಮಾರಾಟವನ್ನು ಮಾಡ್ತಾ ಇರೋದು ಚಿತ್ರದಲ್ಲಿ ಕಾಣ್ತದೆ. ಒಟ್ಟಾರೆಯಾಗಿ ಸ್ವಸಹಾಯ ಸಂಘಗಳ ಒಂದು ಒಂದು ಇದಕ್ಕೆ ಹ್ಯಾಟ್ಸ್ ಆಫ್ ಹೇಳೋಣ.